ಹಾಯ್, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ಇವತ್ತು ನಾನು ಇಲ್ಲಿ ಬಂದು ವೆಜ್ ಕಟ್ಲೆಟ್ ರೋಲನ್ನು ಮಾಡ್ತಾ ಇದ್ದೀನಿ. ಇವು ತುಂಬ ಚೆನ್ನಾಗಿರುತ್ತೆ, ಇದು ಸಖತ್ತಾಗಿರುತ್ತೆ, ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಇಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಕಟ್ಲೆಟ್ ರೋಲ್ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ ಅಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಟೊಮೆಟೊ ಸಾಸ್ ಒಟ್ಟಿಗೆ ಹಚ್ಕೊಂಡು ತಿಂದರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಒಳಗಡೆ ಅಂತೂ ಸಾಫ್ಟ್ ಆಗಿ, ಮೇಲ್ಗಡೆ ಗರಿ ಗರಿಯಾಗಿ ತುಂಬಾ ಟೇಸ್ಟಿಯಾಗಿ ಬಂದಿದ್ದಾವೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಇಡ್ಲಿ ಪಾತ್ರೆನ ತಗೊಂಡಿದ್ದೇನೆ. ಹವೆ ಮೇಲೆ ಬೇಯಿಸಲಿಕ್ಕೆ ತರಕಾರಿಗಳನ್ನ ಕಟ್ ಮಾಡಿ ಎತ್ತಿಟ್ಟಿದ್ದೆ. ಒಂದು ಬೌಲು ಇಲ್ಲಿ ಬೀನ್ಸ್ ಇದನ್ನು ತಗೊಂಡಿದ್ದೇನೆ, ಬೀಟ್ರೂಟು, ಒಂದು ಬೌಲು ಕ್ಯಾರೆಟು, ಒಂದು ಬೌಲು ಬೀನ್ಸು, ಒಂದು ಬೌಲು ಮೆಕ್ಕೆಜೋಳ ಹಸಿದು ಸ್ವೀಟ್ ಕಾರ್ನ್ ಬರುತ್ತೆ ನೋಡಿ ಅದು, ಒಂದು ಬೌಲು ಒಣ ಬಟಾಣಿಯನ್ನ ರಾತ್ರಿ ನೆನೆಸಿ ಇಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಎರಡು ಆಲೂಗಡ್ಡೆನ ಸಿಪ್ಪೆ ತೆಗೆದು ಬೇಯಿಸಿಟ್ಟಿದ್ದೆ ಆಲ್ರೆಡಿ, ಅದಕ್ಕಾಗಿ ಹಾಕಿಲ್ಲ. ನೀವೇನಾದ್ರೂ ಬೇಯಿಸ್ಕೊಂಡಿರ್ಲಿಕ್ಕೆ ಇದರಲ್ಲಿ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕೊಳ್ಳಿ. ಈಗ ಇಡ್ಲಿ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟಿದ್ದೆ, ನೀರು ಹಾಕಿ ನೀರು ಕಾಯ್ತಾ ಇದೆ. ಅದಕ್ಕೆ ಹವೆ ಮೇಲೆ ಬೇಯಿಸ್ಲಿಕ್ಕೆ ಈ ತರ ನಾನು ಇಟ್ಕೊಂಡೆ. ಅದ್ರ ಮೇಲೆ ಮುಚ್ಚಳ ಮುಚ್ಚಿ 10ರಿಂದ 15 ನಿಮಿಷ ಬೇಯಿಸ್ಕೋಬೇಕು. ಇದು ಹವೆ ಮೇಲೆ ಬೇಯ್ದ್ರೇನೆ ಚೆನ್ನಾಗಿರತ್ತೆ, ನೀರಲ್ಲಿ ಹಾಕಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಇಲ್ಲಿ ನಾನು 10ರಿಂದ 15 ನಿಮಿಷ ಬಿಟ್ಟಿದ್ದೇನೆ. ನೀವು ಇಲ್ಲಾಂದ್ರೆ ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬಹುದು. ಒಂದು 4ರಿಂದ 5 ವಿಜಿಲನ್ನು ಬರ್ಸ್ಕೊಳ್ಳಿ, ಚೆನ್ನಾಗಿರತ್ತೆ. ಇಲ್ಲಿ ನೋಡಿ ಬೆಂದಿದೆ ಇಲ್ಲ ನೋಡ್ತಾ ಇದ್ದೀನಿ, ಬೆಂದಿದೆ. ಇದನ್ನೀಗ ಎತ್ತಿ ಇಟ್ಕೋತೇನೆ. ಇಲ್ಲಿ ಒಂದು ಬೌಲಿಗೆ ಎಲ್ಲವನ್ನು ಹಾಕ್ತಾ ಇದ್ದೀನಿ ನೋಡಿ. ಸುಡು ಇರುವಾಗಲೇ ಹಾಕೊಳ್ಳಿ, ಆರಿಸಬಾರ್ದು, ಮತ್ತೆ ಗಟ್ಟಿ ಆಗುತ್ತೆ. ಇಲ್ಲಿ ಮಾಡಿಟ್ಟಿರೋ ನಾನು ಏನ್ ಮೊದಲಿಗೆ ಬೇಯಿಸಿಟ್ಟಿದ್ನಲ್ಲ ಆಲೂಗಡ್ಡೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಒಂದು ಮ್ಯಾಶರ್ ತಗೊಂಡು ಅದನ್ನೆಲ್ಲವನ್ನು ಮ್ಯಾಶ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ಇದು ಫುಲ್ ಮ್ಯಾಶ್ ಆಗ್ಬೇಕೀಗ. ಈ ತರ ನಮಗೆ 80% ಅಷ್ಟು ಎಲ್ಲ ಮ್ಯಾಶ್ ಆಗಬೇಕು. ಈ ತರ ಈಗ ಇದು ಎಲ್ಲ ಮ್ಯಾಶ್ ಆಗಿದೆ. ಇದಕ್ಕೆ ನಾನು ಒಂದು ಮುಕ್ಕಾಲ್ ಬೌಲ್ನಷ್ಟು ಬ್ರೆಡ್ ಕ್ರಮ್ಸ್ ಅನ್ನ ಹಾಕ್ತಾ ಇದ್ದೀನಿ ನೋಡಿ. ಈ ಬ್ರೆಡ್ ಕ್ರಮ್ಸ್ ಹಾಕ್ಲೇಬೇಕು, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಮ್ಯಾಂಗೋ ಪೌಡರ್ ಹಾಕ್ತಾ ಇದ್ದೀನಿ ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು, ಧನಿಯಾ ಪೌಡರ್ 1 ಟೇಬಲ್ ಸ್ಪೂನ್ ಅಷ್ಟು, ಇಲ್ಲಿ ಗರಂ ಮಸಾಲೆ 1 ಟೇಬಲ್ ಸ್ಪೂನು, ಹಾಗೆ ಚಿಲ್ಲಿ ಪೌಡರ್, ಕಾಶ್ಮೀರಿ ಚಿಲ್ಲಿ ಪೌಡರ್ನ 1 ಟೇಬಲ್ ಸ್ಪೂನು, ಮತ್ತೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಇದು ಗಟ್ಟಿಯಾಗಿ ಇರಬೇಕು, ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ. ನಿಮಗೆ ಇನ್ನೂ ಏನಾದರೂ ಸ್ವಲ್ಪ ಮಿದು ಅನಿಸಿದ್ರೆ ಬ್ರೆಡ್ ಕ್ರಮ್ಸ್ ಅನ್ನ ಹಾಕೊಳ್ಳಿ. ನೋಡಿ, ಈ ತರ ನಾನೀಗ ಇದನ್ನೆಲ್ಲ ಈಗ ಮಿದುವಾಗಿ ಗಟ್ಟಿಯಾಗಿ ಕಲಿಸಿಟ್ಟಿದ್ದೇನೆ. ಇದಕ್ಕೆ ಈಗ ರೋಲನ್ನು ಮಾಡ್ತಾ ಇದ್ದೀನಿ ನೋಡಿ, ಕಟ್ಲೆಟ್ ತರ ರೋಲು ತುಂಬಾ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗಂತೂ ಖುಷಿ ಆಗುತ್ತೆ ಈ ತರ ನಾವು ಮನೆಯಲ್ಲೇ ಮಾಡಿಕೊಟ್ರೆ. ಹೊರಗಡೆ ಹೋಗಿ ತಿನ್ನೋ ಬದಲು ಈ ತರ ನಾವು ಮನೆಯಲ್ಲೇನೆ ಮಾಡ್ಕೊಂಡು ತಿನ್ಬೋದು. ಇದೇ ತರ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಈಗ ಇಲ್ಲಿ ಸೈಡಿಗೆ ಇಟ್ಮೇಲೆ ಇಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು, 1 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟು, ಹಾಗೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಬ್ಲ್ಯಾಕ್ ಪೆಪ್ಪರು, ಸ್ವಲ್ಪ ಚಿಟಿಕೆ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಯಾಕೆ ಅಂದ್ರೆ ಕೋಟಿಂಗ್ ಕೊಡ್ತಿರ್ತೀವಿ, ಸ್ವಲ್ಪ ಮೇಲ್ಗಡೆಯಿಂದ ಖಾರ ಖಾರವಾಗಿರ್ಲಿ ಅಂತೇಳಿ ಚೆನ್ನಾಗಿರುತ್ತೆ ಈ ತರ. ಈಗ ಇದನ್ನ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಗಂಟಿಲ್ಲದ ಹಾಗೆ ಕಲಸಿ ಎತ್ತಿಟ್ಕೋತೀನಿ ನಾನು. ಇದಕ್ಕೆ ಗಂಟಿಲ್ಲದ ಹಾಗೆ ನೋಡಿ, ಇಲ್ಲಿ ಏನು ನಾನು ಕಟ್ಲೆಟ್ ರೋಲನ್ನು ಮಾಡಿಟ್ಟಿದ್ನಲ್ಲ, ಇಲ್ಲಿ ಸೈಡಿಗೆ ನೋಡಿ ಇದು ಮೆಕ್ಕೆಜೋಳದ್ದು ಇದು ಸಿಗುತ್ತೆ ನೋಡಿ, ಫ್ಲೇಕ್ಸ್, ಮೆಕ್ಕೆಜೋಳದ್ದು ಕಾರ್ನ್ ಫ್ಲೇಕ್ಸ್ ಅಂತೇಳಿ ಅಂಗಡಿಯಲ್ಲಿ. ಅದನ್ನ ನಾನು ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಇಲ್ಲಿ ಏನ್ ನಾನು ರೆಡಿ ಮಾಡಿಟ್ಟಿದ್ನೆಲ್ಲ ಮೈದಾ ಹಿಟ್ಟು, ಅದನ್ನು ಕೂಡ ರೆಡಿ ಮಾಡಿಟ್ಟಿದ್ದೇನೆ. ಈಗ ಇಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಕಟ್ಲೆಟ್ಗಳ ರೋಲನ್ನ ನೋಡಿ ಇಲ್ಲಿ ಇದರಲ್ಲಿ ಅದ್ದುತ್ತಾ ಇದ್ದೀನಿ. ಸ್ವೀಟ್ ಕಾರ್ನು ಮತ್ತೆ ಮೈದಾ ಹಿಟ್ಟು ಏನ್ ಕಲಸಿಟ್ಟಿದ್ನಲ್ಲ ಅದರಲ್ಲಿ ಕೋಟಿಂಗ್ ಕೊಡ್ಲಿಕ್ಕೆ ಈ ತರ ಸ್ಪೂನ್ ಇಂದ ಹಾಕೊಳ್ಳಿ. ಇದನ್ನ ಎತ್ತಿ ಈಗ ನಾವು ಮೆಕ್ಕೆಜೋಳದ ಏನು ಫ್ಲೇಕ್ಸ್ ಅಲ್ಲಿ ಅದ್ಬೇಕಾಗತ್ತೆ. ನಾವು ಬ್ರೆಡ್ ಕೋಟಿಂಗ್ ಕೊಟ್ರೆ ಚೆನ್ನಾಗಿರಲ್ಲ, ಅದಕ್ಕಾಗಿ ನಾನು ಮೆಕ್ಕೆಜೋಳದನ್ನ ಫ್ಲೇಕ್ಸ್ ಅನ್ನ ರೆಡಿ ಮಾಡಿ ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಟಿದ್ದೆ ನೋಡಿ ಈ ತರ. ಅದು ಕೈಗೆ ಅಂಟೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಮತ್ತೆ ಒಡೆಯುವುದಿಲ್ಲ ಎಣ್ಣೆಯಲ್ಲಿ ಹಾಕಿದ ತಕ್ಷಣ, ತುಂಬಾ ಚೆನ್ನಾಗಿರುತ್ತೆ ನೋಡಿ ಈ ತರ. ಈಗ ಎಲ್ಲವನ್ನು ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದೆ. ಆಲ್ರೆಡಿ ಎಣ್ಣೆ ಕೂಡ ನಾನಿಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದಕ್ಕಾಗಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಒಂದೊಂದಾಗಿ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆನ ಕಾಯಿಸ್ಕೊಂಡು ಗ್ಯಾಸ್ ಅನ್ನ ಸ್ಲೋ ಮಾಡ್ಕೊಳ್ಳಿ, ಫುಲ್ ಸ್ಲೋ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಅದು. ನೋಡಿ ಈಗ ಎಣ್ಣೆಯಲ್ಲಿ ಮುಳುಗುವಷ್ಟು ಹಾಕಿ, ಈಗ ನಾನು 4 ಹಾಕಿದ್ದೇನೆ. ಇದನ್ನೆರಡೂ ಸೈಡ್ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೋಟೆಲಲ್ಲಿ ತಂದು ತಿನ್ನೋಕ್ಕಿಂತ ಇದೇ ತರ ಮನೆಯಲ್ಲಿ ಮಾಡಿ ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಖುಷಿ ಆಗುತ್ತೆ. ಸ್ನೇಹಿತರೆ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರೀಲಿಕ್ಕೆ ಹೋಗಬೇಡಿ. ಆದಷ್ಟು ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಇಲ್ಲಿ ರೆಡಿಯಾಗಿದೆ ಈಗ ರೋಲ್ ಕಟ್ಲೆಟ್ ಅನ್ನ. ಒಂದು ನಾನು ಪ್ಲೇಟಿಗೆ ಟಿಶ್ಯೂ ಪೇಪರ್ ಅನ್ನು ಹಾಕೊಂಡಿದ್ದೆ, ಎಣ್ಣೆ ಹೀರ್ಕೊಳ್ಳುತ್ತೆ ಅಂತೇಳಿ. ಈಗ ನೋಡಿ ಕಟ್ಲೆಟ್ ರೋಲು ರೆಡಿಯಾಗಿದೆ. ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನಾನು ಇಲ್ಲಿ ಟೊಮೆಟೊ ಸಾಸ್ ಒಟ್ಟಿಗೆ ಸರ್ವ್ ಮಾಡಿದ್ದೇನೆ. ಟೊಮೆಟೊ ಸಾಸ್ ಒಟ್ಟಿಗೆ ಆದರೆ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಷ್ಟೇ. ನೋಡಿ ಒಳಗಡೆ ಅಂತೂ ಸಾಫ್ಟ್ ಆಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬಾನೇ ಚೆನ್ನಾಗಿ ಬಂದಿದೆ. ಅದನ್ನು ಕೂಡ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವೀಟ್ ಕಾರ್ನ್ ಒಂದೊಂದು ಬಾಯಲ್ಲಿ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರೀಲಿಕ್ಕೆ ಹೋಗಬೇಡಿ, ಹಾಗೆ ಕಮೆಂಟು ಕೂಡ ಮಾಡಿ. ಹೊಸಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.